ಹಾಯ್ ಎಲ್ರಿಗೂ ನಮಸ್ಕಾರ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವಾಗ ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. So ಇವತ್ತು ಬಂದು 11-11 manifestation ಯಾವ ರೀತಿ ಮಾಡೋದು ಅಂತ. 11-11 ಅಂದರೆ 11 ಗಂಟೆ 11 ನಿಮಿಷಕ್ಕೆ ಈ ಥರ, ಇಲ್ಲ ಮಧ್ಯಾಹ್ನ 1 ಗಂಟೆ 11 ನಿಮಿಷ, ಅದು ಇಲ್ಲ ಅಂದರೆ ನೈಟ್ ಕೂಡ 11 ಗಂಟೆ 11 ನಿಮಿಷ. ಸೊ ಇದು ಬಂದು 3 ಟೈಮಿಂಗ್ಸ್ ಇರುತ್ತೆ. ಒಂದು ಬೆಳಿಗ್ಗೆ ಆ ಸಮಯಕ್ಕೆ, ಇಲ್ಲಾಂದರೆ ಮಧ್ಯಾಹ್ನ ಅಥವಾ ರಾತ್ರಿ. ಈ 3 ಟೈಮಲ್ಲಿ ನಾವು ಈ ಒಂದು 11-11 ಮ್ಯಾನಿಫೆಸ್ಟೇಷನ್ನ ಮಾಡ್ಬೋದು. ಎಷ್ಟು ದಿನ ಅಂದರೆ 11 ದಿನ. ಸೊ ಈ ನಂಬರ್ ಅನ್ನೋದು ತುಂಬ ಪವರ್ಫುಲ್. ಯಾವ ರೀತಿ ಪವರ್ಫುಲ್ ಅಂದರೆ ನಂಬರ್ಸ್ಗಳಲ್ಲೇ ತುಂಬ ಮಾಸ್ಟರ್ಸ್ ನಂಬರ್ಸ್ ಅಂತ ಹಾಗೂ ಪವರ್ಫುಲ್ ಆಗಿರೋ ಒಂದು ಎನರ್ಜಿ ಹೊಂದಿರೋ ನಂಬರ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಏನೇ ಒಂದು manifestation ಮಾಡಿದ್ರು ಅಷ್ಟೇ ಆ ಒಂದು ಎನರ್ಜಿ ಕೂಡ ಈ ಒಂದು ನಂಬರಲ್ಲಿ ಮ್ಯಾಚ್ ಆಗುತ್ತೆ. ಹಾಗಾಗಿ 11-11 ಮ್ಯಾನಿಫೆಸ್ಟೇಷನ್ನ ತುಂಬ ಒಂದು ಒಳ್ಳೆ ರೀತಿಯಲ್ಲಿ ಏನೇನು manifestation ಮಾಡಬೇಕು ಅದೆಲ್ಲಕ್ಕೂ ಕೂಡ ನಾವು ಈ ಒಂದು ನಂಬರ್ನ ಮುಖಾಂತರ ನಾವು ಮ್ಯಾನಿಫೆಸ್ಟೇಷನ್ನ ಮಾಡ್ಬೋದು. ಇದರಲ್ಲಿ ಸಾಕಷ್ಟು ರೀತಿಯಲ್ಲಿದೆ. ಒಂದು ಬಂದು 11-11 ಅನ್ನೋ ಈ ಒಂದು ಮ್ಯಾನಿಫೆಸ್ಟೇಷನ್ನ ನಾವು ಅಂದರೆ 1 ಗಂಟೆ 11 ನಿಮಿಷ ಅಥವಾ ಬೆಳಿಗ್ಗೆ 11 ಗಂಟೆ 11 ನಿಮಿಷ, ಅದಿಲ್ಲ ಅಂದರೆ ರಾತ್ರಿ 11 ಗಂಟೆ 11 ನಿಮಿಷ, ಓಕೆನಾ? ಈ ಟೈಮಿಂಗ್ಸಲ್ಲಿ ನೀವು ಬರಹ ಅಂದರೆ ಬರೆಯೋ ಮುಖಾಂತರನಾದರೂ ನೀವು ಒಂದು ಮ್ಯಾನಿಫೆಸ್ಟೇಷನ್ನ ಮಾಡ್ಬೋದು. ಇಲ್ಲ ಆಗಿನ ಟೈಮಲ್ಲೇ ಮಿರರ್ ಮುಂದೆ ನಿಂತ್ಕೊಂಡು ಕೂಡ ಈ ಒಂದು ಮ್ಯಾನಿಫೆಸ್ಟೇಷನ್ನ ಮಾಡ್ಬೋದು. ಸೊ ಬರೆಯೋ ಮುಖಾಂತರ ಯಾವ ರೀತಿ ಅಂದರೆ, ಒಂದು ಬಂದು ಬೆಳಗ್ಗೆ 11 ಗಂಟೆ 11 ನಿಮಿಷ ಅಂದ್ಕೊಳ್ಳಿ. ಸೊ ಅದು ಆ ಟೈಮಿಂಗ್ಸ್ ಇನ್ನೇನು ಬರುತ್ತೆ, ಒಂದು 10 ನಿಮಿಷ ಆಯ್ತಾ ನನಗೆ ನೀವೊಂದು ನಿಮ್ಮ ಲೈಫಲ್ಲಿ ಏನು ಬದಲಾವಣೆ ಆಗಬೇಕು, ಜಾಬಲ್ಲೋ ಅಥವಾ ರಿಲೇಷನ್ಶಿಪ್ಪಲ್ಲೋ ಅಥವಾ ನಿಮ್ಮ ಲೈಫಲ್ಲಿ ಏನೋ ಒಂದು ವಸ್ತು ಬೇಕಾಗಿದೆ ಅಥವಾ ಏನೋ ಒಂದು ಇಂಪ್ರೂವ್ಮೆಂಟ್ ಆಗಬೇಕಾಗಿದೆ, ಈ ಥರ ಏನಾದರೂ ಬಿಸ್ನೆಸ್ ಸಂಬಂಧಪಟ್ಟಿದ್ದು ಆಲ್ರೆಡಿ ಆಗಿದೆ ಅಂತ ನೀವು ಹೆಲ್ತಲ್ಲಿ, ರಿಲೇಷನ್ಶಿಪ್ಪಲ್ಲಿ, ಪರ್ಸ್ನಲ್ಸ್ ಗ್ರೋಯಿಂಗಲ್ಲಿ ಅಥವಾ ಏನಾದರೂ ಒಂದು ಬಿಸ್ನೆಸ್ ಮಾಡ್ತಿದ್ದೀರಾ, ಇನ್ನಷ್ಟು ಸಾಕಷ್ಟು ಬದಲಾವಣೆ ಮಾಡ್ಕೋಬೇಕಾದ್ರಲ್ಲಿ, ಅಥವಾ ಹೊಸ ಬಿಸ್ನೆಸ್ ಏನಾದರೂ ನಾನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಜೊತೆಗೆ ವಸ್ತುಗೂ ಕೂಡ ಮಾಡ್ಬೋದು ಈ ಒಂದು manifestation. Same 3 6 9 555 444 333 ಏನೇನಿರುತ್ತೆ ಅದರಲ್ಲೆಲ್ಲ ಹಿಂಗೆ ಮಾಡ್ತೀರಾ ಅದೇ ಥರ ಸೇಮ್ ಇದು ಸೇಮೇ ಇರುತ್ತೆ ವಿಶಸ್ ಎಲ್ಲ. ಬಟ್ ನಂಬರು ಮತ್ತು ಟೈಮಿಂಗ್ಸ್ ಮಾತ್ರ ಚೇಂಜ್ ಆಗುತ್ತೆ ಅಷ್ಟೇ. ಬಟ್ ಈ ನಂಬರ್ ಹೇಳ್ದಂಗೆ ಮಾಸ್ಟರ್ ನಂಬರ್ ಅಂತಲೇ ಹೇಳ್ಬೋದು, ಅಷ್ಟು ಪವರ್ಫುಲ್ ಆಗಿರೋದು. ಈ ನಂಬರಲ್ಲಿ ಯಾವ ರೀತಿ manifestation ಮಾಡಬೇಕು ಅಂದರೆ, ಮೊದಲನೇದಾಗಿ ಬರೆಯೋ ಮುಖಾಂತರ ನೋಡೋಣ. ನೀವು 11 ಗಂಟೆ 11 ನಿಮಿಷ ಒಂದು 10 ಮಿನಿಟ್ಸ್ ಇದೆ ನನಗೆ ಹಿಂದೆನೆ, ಈಗ 11 ಗಂಟೆ ಅಂದ್ಕೊಳ್ಳಿ. ಆ 11 ಗಂಟೆ ಸಮಯದಲ್ಲಿ ಒಂದು 10 ನಿಮಿಷ ಬರೀರಿ. ಏನಂತ ಬರೀಬೇಕು? ಈಗ ಉದಾಹರಣೆಗೆ ನಂದು ಒಂದು ಬಿಸ್ನೆಸ್ಸು ಚೆನ್ನಾಗಿ ಗ್ರೋಯಿಂಗ್ ಆಗಬೇಕು. ನಾನೇನಂತ ಬರಿತೀನಿ ಅಂದರೆ, ನಾವು ಮಾಡ್ತಿರುವಂತಹ ಬಿಸ್ನೆಸ್ಸು ದಿನೇ ದಿನೇ ತುಂಬ ಯಶಸ್ಸಿನಿಂದ ಸಾಗ್ತಾ ಇದೆ, ಇದರಲ್ಲಿ ನಾನು ಅಗತ್ಯಕ್ಕಿಂತ ಹೆಚ್ಚಾಗಿ ಹಣವನ್ನು ಸಂಪಾದನೆ ಮಾಡುತ್ತಾ ಇದ್ದೀನಿ. ಉದಾಹರಣೆ ಕೊಡ್ತಾ ಇರೋದು ಈ ರೀತಿ. ಅಥವಾ ಒಂದು ಜಾಬು ನಾನು ಇಷ್ಟಪಟ್ಟ ಪ್ರಕಾರನೇ ನನಗೆ ತುಂಬ ಹತ್ತಿರದಲ್ಲಿ ಇರುವಂತಹ ಅಂದರೆ ಸ್ಯಾಲ್ರಿ ಇನ್ಕ್ರೀಸ್ ಆಗಿರೋದು ಇಮ್ಯಾಜ್ ಮಾಡ್ಕೋಬೇಕಷ್ಟೇ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನಾನು ನನ್ನ ಸಂಗಾತಿಯೊಂದಿಗೆ ಉತ್ತಮವಾಗಿ ಪ್ರೀತಿಯಿಂದ ಪರಸ್ಪರ ಹೊಂದಾಣಿಕೆಯಿಂದ ಜೀವನ ನಡೆಸುತ್ತಾ ಇದ್ದೀನಿ. ಈ ಥರ ಮ್ಯಾನಿಫೆಸ್ಟೇಷನ್ನು ಯಾವುದು ಬೇಕಾದರೂ ಮಾಡ್ಬೋದು. ಸೊ 11 ಗಂಟೆ ಅನ್ನಂಗೆ ಸ್ಟಾರ್ಟ್ ಮಾಡಿ ಆ ಒಂದು manifestation ಏನಿದೆ ಅದನ್ನು ಬರೀರಿ. ಮೇಲೆ ಬಂದು 11 ಆ್ಯಂಡ್ 11 ಅಂತ ನಂಬರ್ ಬರೆದ್ಬಿಟ್ಟು ಯೂನಿವರ್ಸ್ ಅಂತ ಬರೆದು, ಅದಾದಮೇಲೆ ನೀವು 11 ಗಂಟೆ 11 ನಿಮಿಷ ಅಂತ ಆ ಒಂದು ಟೈಮಿಂಗ್ಸ್ನ ಬರೆದ್ಬಿಟ್ಟು ನೀವು ಒಂದು ಫಲ ಏನು ಇಂಪ್ರೂವ್ಮೆಂಟ್ ಆಗಬೇಕು, ನಿಮ್ಗೆ ಏನು ಬೇಕೋ ಅದು ಆಲ್ರೆಡಿ ಆಗಿದೆ ಅಂದ್ಕೊಂಡು ಫಸ್ಟು ಕಣ್ಣು ಮುಚ್ಕೊಂಡು ಇಮ್ಯಾಜ್ ಮಾಡ್ಕೊಳ್ಳಿ ಏನಾಗಿದೆ ಅಂತ. ಆಲ್ಮೋಸ್ಟು ಈಗ ನನ್ನೊಂದು ಆಸೆ ಇದೆ, ಅದು ನೆರವೇರಿದ್ರೆ ನನ್ನ ಒಂದು ಹಾವಭಾವ ಹೆಂಗಿರುತ್ತೆ, ನಾನು ಎಷ್ಟು ಖುಷಿಯಾಗಿರ್ತೀನಿ, ಇದ್ರ ಜೊತೆ ಎಲ್ಲ ಹೇಗೆ ಶೇರ್ ಮಾಡ್ತೀನಿ, ನನ್ನ ಒಂದು ಲೈಫ್ನ ನಾನು ಯಾವ ರೀತಿ ಲೀಡ್ ಮಾಡ್ತೀನಿ, ನನ್ನೊಂದು ಆಸೆ ಪಟ್ಟಂಗೆ ನೆರವೇರಿದ್ರೆ ಅಂತ ಫಸ್ಟು ಇಮ್ಯಾಜ್ ಮಾಡ್ಕೊಳ್ಳಿ. ಅದಾದಮೇಲೆ ಆಗಿರೋ ರೀತಿಯಲ್ಲೇ ನೀವು ಬರೀಬೇಕು. ನನ್ನ ಒಂದು ಬಿಸ್ನೆಸ್ಸಲ್ಲಿ ನಾನು ಸಾಕಷ್ಟು ಬದಲಾವಣೆಯನ್ನು ಕಂಡಿದ್ದೀನಿ, ತುಂಬ ಸಕಾರಾತ್ಮಕವಾಗಿ ನಡೀತಾ ಇದೆ, ದಿನೇ ದಿನ ನನ್ನ ಬಿಸ್ನೆಸ್ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿ ಅದರಲ್ಲಿ ಸಾಕಷ್ಟು ಹಣವನ್ನು ನಾನು ಗಳಿಕೆ ಮಾಡುತ್ತಾ ಇದ್ದೀನಿ. ಈ ಥರ ಅಥವಾ ಸಂಬಂಧದ ಮೇಲೆ ಅಥವಾ ನಿಮ್ಮ ಒಂದು ಜಾಬಲ್ಲಿ ನನಗೆ ತುಂಬ ಹತ್ತಿರದಲ್ಲೇ ಒಂದು ಒಳ್ಳೆ ರೀತಿಯ ಕೆಲಸ ದೊರಕಿದೆ, ಇದರಿಂದ ನಾನು ಸಾಕಷ್ಟು ಹಣವನ್ನು ಸಂಪಾದನೆ ಮಾಡ್ತಾ ಇದ್ದೀನಿ, thank you universe ಅಂತ. ಅಥವಾ ನಿಮ್ಮ ಪರ್ಸ್ನಲ್ ಏನೇನಿದೆ ಅದನ್ನೆಲ್ಲ ಕೂಡ ಅದು ಆಲ್ರೆಡಿ ಆಗಿದೆ, ಆದರೆ ನೀವೆಷ್ಟು ಖುಷಿಯಾಗಿರ್ತೀರ ಅಂತ ಫೀಲ್ ಮಾಡಿಕೊಂಡು ಆ ಒಂದು ಎನರ್ಜಿ ಜೊತೆ ಕನೆಕ್ಟಾಗಿ ನೀವು ಅದನ್ನು ಬರೀರಿ. ಬರೆದ ತಕ್ಷಣ ಒಂದ್ಸಲ ನೋಡಿ, ನೋಡಿದ ಮೇಲೆ ಇನ್ನೇನು 11 ಗಂಟೆ 11 ನಿಮಿಷ ಬಂತು ಅಂದಾಗ ನೀವಾಗಿನ ಟೈಮಲ್ಲಿ ಜಸ್ಟು ಆ ನಂಬರ್ನ ನೋಡಿ ಪ್ರೇ ಮಾಡಿ, thank you universe, thank you so much, ನಾನು ಈ ರೀತಿ ಏನು manifestation ಮಾಡಿದ್ದೆ, ನನ್ನ ಈ ಒಂದು ಮ್ಯಾನಿಫೆಸ್ಟೇಷನ್ನು ಸಕ್ಸಸ್ಫುಲ್ ಆಗೋದಕ್ಕೆ ನೀವು ಒಂದು ಅತ್ಯದ್ಭುತ ಶಕ್ತಿಯಿಂದ ನನಗೆ ಆಶೀರ್ವಾದ ಮಾಡಿದ್ದೀರಾ, ಈ ಅನಂತವಾದ ದಿವ್ಯ ಶಕ್ತಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಅಂತ thanks ಹೇಳಿ ಬಿಡೋದು. ಇದು 11-11 manifestation. ಇದನ್ನು ಬೆಳಗ್ಗೆ ಮಾಡಬೇಕು. ಇನ್ ಕೇಸ್ ನಿಮಗೆ ಬೆಳಗ್ಗೆ ಆಗಲಿಲ್ಲ ಅಂದರೆ ಮಧ್ಯಾಹ್ನ 1 ಗಂಟೆ 11 ನಿಮಿಷಕ್ಕೂ ಅಷ್ಟೇ. ಇನ್ನೇನು 1 ಗಂಟೆ 11 ನಿಮಿಷ ಆಗೋದಕ್ಕೆ 10 ನಿಮಿಷ ಆಯ್ತು ನನಗೆ ಸೇಮ್ ಹೇಳ್ದಂಗೆ ನಿಮ್ಗೆ ಏನು manifestation ಅದನ್ನು ಬರೀರಿ, ಇಮ್ಯಾಜ್ ಮಾಡ್ಕೊಳ್ಳಿ, ಫೀಲ್ ಮಾಡಿ, ಮತ್ತೆ ಆ ನಂಬರ್ ಬಂದ ತಕ್ಷಣವೇ ಟೈಮಿಂಗ್ಸಲ್ಲಿ ಕಣ್ಣು ಮುಚ್ಕೊಂಡು ಪ್ರೇ ಮಾಡಿ. ಅದು ಮಿಸ್ ಆಯಿತು ಅಂದರೆ ನೈಟ್ ಕೂಡ ಒಂದು ಆಪ್ಷನ್ ಇದೆ, 11 ಗಂಟೆ 11 ನಿಮಿಷ ಸೇಮು 10 ನಿಮಿಷ ಆಯ್ತು ನನಗೆ ನೀವು ಅದೇನಿದೆ ಅದನ್ನು ಬರೆಯೋದು, ನೋಡಿ ಫೀಲ್ ಮಾಡೋದು, ಆಲ್ರೆಡಿ ಆಗಿದೆ ಅಂತ ವಿಜುವಲೈಸೇಷನ್ ಮಾಡ್ಕೊಂಡು ಆ ನಂಬರ್ ಬಂದ ತಕ್ಷಣ, ಆ ಒಂದು ಟೈಮಿಂಗ್ಸ್ ಬಂದ ತಕ್ಷಣ 11-11 ಅನ್ನೋ ಟೈಮಿಂಗ್ಸ್ ಬಂದ ತಕ್ಷಣ ನೀವು thank you universe, thank you so much, ನನ್ನ ಈ ಒಂದು manifestation ಜರ್ನಿನ ನೀವು ತುಂಬ ಸಕ್ಸಸ್ಫುಲ್ಲಾಗಿ ಮಾಡಿದ್ದಕ್ಕೆ, ನನ್ನ ಒಂದು ಆಸೆ ಬಯಕೆನೆಲ್ಲ ಈಡೇರಿಸೋದಕ್ಕಾಗಿ ನಿಮಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಅಂತ thanks ಹೇಳಿ ಇದು ಮಾಡಬೇಕು. ಇದನ್ನು ಎಷ್ಟು ದಿನ ಮಾಡಬೇಕು ಅಂದರೆ 11 ದಿನ ಮಾಡಬೇಕು, ಒಂದಿನ ಕೂಡ ಸ್ಕಿಪ್ ಮಾಡಬೇಡಿ. ಇನ್ ಕೇಸ್ ನೀವು 11 ದಿನದಲ್ಲಿ ಒಂದಿನ ಏನಾದರೂ ಸ್ಕಿಪ್ ಮಾಡಿದ್ವಿ ಅಂದರೆ ಮತ್ತೆ ಕಂಟಿನ್ಯೂಯಸ್ಸೇ ಮಾಡಬೇಕು. ಹಾಗಾಗಿ ಆ ಒಂದು 11 11 ನಂಬರ್ಗೂ ಕೂಡ ಕನೆಕ್ಟ್ ಆಗುತ್ತೆ. ನೀವು ಆಗಿನ ಟೈಮಲ್ಲಿ ಬರೆದು ಇರ್ತೀರಾ, ನೋಡ್ತೀರಾ, ಮತ್ತೆ ಅದ್ರ ಟೈಮಿಂಗ್ಸ್ ಬಂದಾಗ ಪ್ರೇ ಮಾಡ್ತೀರಾ. ಇದನ್ನು ಕಂಟಿನ್ಯೂಸ್ 11 ದಿನ ತನಕ ಮಾಡ್ತೀರಾ. ಸೊ ಹಾಗಾಗಿ ಆ ಒಂದು ಸಮಯ, ಸಂದರ್ಭ, ಟೈಮಿಂಗ್ಸ್ ಏನೇನಿದೆ ಎಲ್ಲ ಸೇರ್ಕೊಂಡು ಅದರಲ್ಲೂ ಕೂಡ ಮಿರಾಕಲ್ಲಾಗಿ ವರ್ಕ್ ಆಗುತ್ತೆ. ನಿಜವಾಗ್ಲೂ 11 11 ನಂಬರ್ಸು ಯಾರ್ಯಾರು ನೋಡಿರ್ತಾರೆ ಆಲ್ಮೋಸ್ಟ್ ಗೊತ್ತಿರುತ್ತೆ ನಿಮಗೆಲ್ಲ. ಆ ನಂಬರ್ ನೋಡಿದ ತಕ್ಷಣ ಏನೋ ಒಂಥರ ಬ್ಲೆಸ್ಸಿಂಗ್ಸ್ ಅನಿಸುತ್ತೆ. ಅದು ನೋಡಿದ ತಕ್ಷಣ ಅವತ್ತೇನೋ ಒಂದು ಒಳ್ಳೆ ಖುಷಿ ವಿಚಾರಗಳನ್ನ ಕೇಳ್ತೀವಿ. ನಿಜವಾಗ್ಲೂ ಅಷ್ಟು ಪವರ್ಫುಲ್ ಆಗಿರುವಂಥ ನಂಬರ್ ಅಂತಲೇ ಹೇಳ್ಬೋದು ಈ 11 ಗಂಟೆ 11 ನಿಮಿಷ. ಈ 3 ಟೈಮಿಂಗ್ಸ್ ಇದೆ, ನೀವು ಯಾವ ಟೈಮಲ್ಲಿ ಬೇಕಾದರೂ ಬರೆದ್ಬಿಟ್ಟು ಆ ಥರ ವಿಜುವಲೈಸೇಷನ್ ಮಾಡ್ಕೊಬೋದು. ಇಲ್ಲ ನನಗೆ ಬರೆಯೋಕ್ಕಾಗಲ್ಲ, ಆ ಥರ ಸ್ವಲ್ಪ ಕಷ್ಟ ಅನಿಸುತ್ತೆ ಅಂದರೆ ನೀವು ಎಲ್ಲಿದ್ದರೂ ಪರವಾಗಿಲ್ಲ, ಈಗ ಆಚೆ ಎಲ್ಲಾದರೂ ಇದ್ದೀರಾ ಅಂದಾಗ ಅದೊಂದು ಟೈಮಿಂಗ್ಸ್ ನಿಮ್ಗೊಂದು ಫಿಕ್ಸ್ ಇದ್ದರೆ ಸಾಕು. ಟ್ರಾವೆಲ್ ಮಾಡಬೇಕಾದ್ರೂ ಅಥವಾ ನೀವು ಆಫೀಸಲ್ಲಿದ್ದಾಗಲೂ ಅಥವಾ ಮನೇಲಿದ್ದಾಗಲೂ ಅಷ್ಟೇ ಮಿರರ್ ಮುಂದೆ ಆದರೂ ನಿಂತ್ಕೊಂಡು ಅದೊಂದು ಟೈಮಿಂಗ್ಸ್ ಬರೋದಕ್ಕೆ ಇನ್ನೊಂದು 10 ನಿಮಿಷ ಆಯ್ತು ಅನ್ನಂಗೆ ನಿಂತ್ಕೊಂಡು ಜಸ್ಟು ಪ್ರೇ ಮಾಡಿ ಅಷ್ಟೇ. ಆ ಪ್ರೇ ಮಾಡಿಬಿಟ್ಟು ಏನಾಗಿದೆ ಆಲ್ರೆಡಿ ಮ್ಯಾನಿಫೆಸ್ಟೇಷನ್ದು ಎಲ್ಲ ಇಮ್ಯಾಜ್ ಮಾಡ್ಕೊಂಡು, ಆದರೆ ನೀವು ಎಷ್ಟು ಖುಷಿಯಾಗಿರ್ತೀರ, ಎಷ್ಟು ಜನಕ್ಕೆ ಹೇಳ್ತೀರಾ, ಯಾವ ರೀತಿ ನೀವು ಅದನ್ನು ಸೆಲೆಬ್ರೇಟ್ ಮಾಡ್ತೀರಾ, ಈ ಥರ ವಿಜುವಲೈಸೇಷನ್ ಎಲ್ಲ ಮಾಡ್ಕೊಂಡು ನೀವು ಆ ಒಂದು ಟೈಮಿಂಗ್ಸನ್ನು ನೋಡಿದ ತಕ್ಷಣ ಜಸ್ಟ್ ಯೂನಿವರ್ಸ್ಗೆ ಪ್ರೇ ಮಾಡಿ. ಇದನ್ನು ನೀವು ಬರೆದ ಮುಖಾಂತರನೂ ಮಾಡ್ಬೋದು, ಅಥವಾ ಒಂದು ಕೂತ್ಕೊಂಡು ಅಥವಾ ಮಿರರ್ ಮುಂದೆ ನಿಂತ್ಕೊಂಡು ಜಸ್ಟ್ ಇಮ್ಯಾಜ್ ಮಾಡ್ಕೊಂಡು ಅದೊಂದು ಆಗಿದೆ ಅಂದ್ಕೊಂಡು ನೀವು ಈ ರೀತಿ manifestation ಕೂಡ ಮಾಡ್ಬೋದು. ಆಲ್ರೆಡಿ ನಾನೊಂದು ಓಲ್ಡ್ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ, ಏನಂದರೆ 21 ಡೇಸಲ್ಲಿ ಈ ಒಂದು manifestation ಮಾಡಿ ನನಗೆ ತುಂಬ ಸಕ್ಸಸ್ಫುಲ್ಲಾಗಿ ರಿಸಲ್ಟ್ ಕೊಡ್ತು ಅಂತ. ನಿಜವಾಗ್ಲೂ ನಾನು ಆ ಸೇಮ್ ಟೈಮಿಂಗ್ಸ್ನ ಯೂಸ್ ಮಾಡ್ಕೊಂಡು ನನ್ನ ಹಸ್ಬೆಂಡ್ಗೆ ಒಂದು manifestation ಮಾಡಿದ್ದೆ, ಜಾಬಿಗೆ ಸಂಬಂಧಪಟ್ಟಿದ್ದು. ಹೇಳ್ದಂಗೆ 21 ಡೇಸಲ್ಲೇ ನನಗದೊಂದು ಒಳ್ಳೆ ರಿಸಲ್ಟ್ ಕೊಡ್ತು. ಸೀರಿಯಸ್ಲಿ ಅವ್ರಿಗೊಂದು ಒಳ್ಳೆ ರೀತಿ ಪ್ರಮೋಷನ್ ಕೂಡ ಆಯಿತು. ಇದು ಬಂದು ನಾನು ಬರೆಯೋದು ಅಥವಾ ಈ ಥರ ಅಂತಲ್ಲ, ಇದನ್ನು ಕೂಡ ಮಾಡಿದ್ದೀನಿ. ಬಟ್ ಅದು ಯಾವ ರೀತಿ ಅಂದರೆ ಜಸ್ಟು ಫೋನ್ ಕಾಲು. ಈಗ 11 ಗಂಟೆ ಇನ್ನೇನು ಬರೋದೊಂದು 10 ನಿಮಿಷ ಆಯ್ತು ಅನ್ನಂಗೆ ನಾನು ನನ್ನ ಫ್ರೆಂಡ್ಗೆ ಕಾಲ್ ಮಾಡಿಬಿಟ್ಟು ಏನು manifestation ಮಾಡ್ತಾಯಿದ್ದೀನಿ ಅದನ್ನು ಆಲ್ರೆಡಿ ಆಗಿದೆ ಅಂದ್ಕೊಂಡು ಸೆಲೆಬ್ರೇಟ್ ಮಾಡೋದು, ಅವಳಿಗೆ ಕಾಲ್ ಮಾಡಿ. ಈ ಥರ ನೀವು ಇದನ್ನು ಒಬ್ಬರು ನಿಮ್ಗೆ ಯಾರಾದರೂ ತುಂಬ ಹತ್ರದವ್ರು ಅನಿಸ್ತಾರೆ, ನಿಮ್ಮ ಭಾವನೆಗೆ ಹತ್ರ ಇದ್ದಾರೆ, ನಿಮ್ಮ ಮಾತಿಗೆಲ್ಲ ಬೆಲೆ ಕೊಡ್ತಾರೆ, ನಿಮ್ಗೊಂದು ಟೈಮ್ ಕೊಟ್ಟು ಮಾತಾಡ್ತಾರೆ ಅಂದರೆ ಆ ಪರ್ಸನ್ಗೂ ಕೂಡ ಹೇಳಿ ಇದನ್ನು ಜಸ್ಟ್ ಬಾಯಿ ಮುಖಾಂತರ, ಯಾಕಂದರೆ ಪ್ರತಿಯೊಂದು ಪದಗಳಿಗೂ ಅಫ್ರಿಮೇಷನ್ಗಳಿಗೂ ಅದರದ್ದೇ ಆದಂತಹ ಒಂದು ಶಕ್ತಿ ಇದೆ. ಹಾಗಾಗಿ ನೀವು ಒಬ್ಬರ ಹತ್ರ ಮಾತಾಡ್ಕೊಂಡು ಕೂಡ ಈ ಥರ manifestation ಮಾಡ್ಬೋದು. ಮಾತಾಡ್ಕೊಂಡು ಯಾವ ರೀತಿ manifestation ಮಾಡೋದು ಅಂತ ನಾನು ಆಲ್ರೆಡಿ ಓಲ್ಡ್ ವೀಡಿಯೋನೇ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. I think ಇದನ್ನು ಬಿಟ್ಟು 1 ಮಂತ್ ಆಗಿದೆ ಅನಿಸುತ್ತೆ. 21 ಡೇಸಲ್ಲಿ ನನಗೆ ಯಾವ ರೀತಿ ಗುಡ್ ರಿಸಲ್ಟ್ ಸಿಕ್ತು ಅಂತ ತುಂಬಾ ಚೆನ್ನಾಗಿದೆ ಅದೊಂದು manifestation. ನೀವು ಆ ರೀತಿನಾದರೂ ಟ್ರೈ ಮಾಡಿ, ಇಲ್ಲಾಂದರೆ ಈ ರೀತಿನಾದರೂ ಮಾಡಿ. ಇದು ಅಷ್ಟೇ ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ.
ಇನ್ನೊಂದು ಡೌಟ್ ಕೂಡ ಬರ್ಬೋದು, ಏನು ಕುತ್ಕೊಂಡಿತ್ತವನೇ ನಾವು manifestation ಎಲ್ಲ ಮಾಡಿದ್ರೆ ತುಂಬ ಸಕ್ಸಸ್ಫುಲ್ಲಾಗಿ ವರ್ಕ್ ಆಗುತ್ತಾ ಏನು ಅಂತ. ಆ್ಯಕ್ಚುಲಿ ನೋಡಿ, ಈಗ ನಾನು ನಾರ್ಮಲಾಗಿ ಹೇಳಬೇಕು ಅಂದರೆ ಒಂದು ಮಧ್ಯಮ ವರ್ಗದವರು, ಸೊ ಮಿಡಲ್ ಕ್ಲಾಸಲ್ಲಾಗಿ ನಾವು ಏನು ಮಾಡ್ತಿರ್ತೀವಿ ಅಂದರೆ ಜೀವನ ಪೂರ್ತಿಯಲ್ಲಿ ಯಾವಾಗಲೂ ಅಷ್ಟೇ ಸಫರ್ ಮಾಡ್ತಾನೇ ಇರ್ತೀವಿ, ಸ್ಟ್ರಗಲ್ ಮಾಡ್ತಾ ಇರ್ತೀವಿ, ಏನಾದರೂ ಒಂದು ಕೆಲಸ ಮಾಡೋಕ್ಕೆಲ್ಲ ಹೋಗ್ತಾ ಇರ್ತೀವಿ. ಬಟ್ ಅಡೆತಡೆಗಳು ಸುಮಾರು ಬರ್ತಾನೆ ಇರುತ್ತೆ. ಬಟ್ ಯಾವಾಗ ನಾವು ಯೂನಿವರ್ಸ್ಗೆ ಕನೆಕ್ಟಾಗಿ ಮೈಂಡಲ್ಲಿ ಒಂದು ಒಳ್ಳೆ ಪಾಸಿಟಿವ್ ಥಿಂಕಿಂಗ್ನ ಇಟ್ಕೊಂಡು ಒಂದು ಆತ್ಮವಿಶ್ವಾಸದಿಂದ, ಹೌದು ನಾನು ಕಷ್ಟಪಟ್ಟು ಮಾಡ್ತಾ ಇರುವಂತಹ ಈ ಒಂದು ಕೆಲಸಕ್ಕೆ ಜೊತೆಗೆ ಎನರ್ಜಿ ಬೂಸ್ಟರ್ ಥರ ಒಂದು ಒಳ್ಳೆ ಕಾನ್ಫಿಡೆಂಟ್ ಲೆವೆಲ್ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡೋದೇ ಲಾ ಆಫ್ ಅಟ್ರಾಕ್ಷನಲ್ಲಿರುವಂತಹ ಯೂನಿವರ್ಸ್ನ ಆ ಒಂದು ಪವರ್ಫುಲ್ ಶಕ್ತಿ, ಓಕೆನಾ? ಹಾಗಾಗಿ ನೀವು ಏನೇ ಒಂದು ಕೆಲಸ ಮಾಡ್ತಾಯಿರಿ, ಅದರ ಜೊತೆಗೆ ನೀವು ಮಾಡ್ತಿರೋ ಕೆಲಸದಲ್ಲಿ ಇನ್ನೂ ಚೆನ್ನಾಗಿ ನೀವು ಒಂದು ಒಳ್ಳೊಳ್ಳೆ ಇಂಪ್ರೂವ್ಮೆಂಟ್ನ ಕಾಣಬೇಕು, ಒಂದಷ್ಟು ಯಶಸ್ಸು ಸಕ್ಸಸ್ಫುಲ್ ಎಲ್ಲ ಬರಬೇಕು, ನಾನು ಇರುವಂಥ ಲೈಫಲ್ಲಿ ನಾನು ಹ್ಯಾಪಿಯಾಗಿರಬೇಕು ಅಂದರೆ ಈ ರೀತಿಯ ಅಫ್ರಿಮೇಷನ್ಗಳನ್ನ ಹೇಳೋದು, manifestation ನ ಮಾಡೋದು, ಅಥವಾ ಪದೇ ಪದೇ ಆ ಪದಗಳನ್ನ ಹೇಳ್ಕೊಂಡು ಹೇಳ್ಕೊಂಡು ಜಸ್ಟ್ ಹಾಗೆ ಇಮ್ಯಾಜ್ ಮಾಡ್ಕೊಳ್ಳೋದು, ಇದೆಲ್ಲ ಏನಾಗುತ್ತೆ ಅಂದರೆ ಸುಮಾರು ಸಲ ಹೇಳಿದ್ದೀನಿ ನಾನು, ಈ ಏನು ಪದಗಳ ಬಳಕೆಗಳನ್ನ ನಾವು ದಿನೇ ದಿನ ಯೂಸ್ ಮಾಡ್ತೀವಿ, ಏನು ಬರಹ ಮುಖಾಂತರ ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತೀವಿ, ಅದೆಲ್ಲವೂ ಕೂಡ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲೂ ಕೂತ್ಕೊಂಡು ಅದೇ ರೀತಿ ನಮ್ಮ ಪ್ರತಿ ಒಂದು ರೀತಿ ಹೆಲ್ಪ್ ಮಾಡುತ್ತೆ. ಸೊ ಫೀಲಿಂಗ್ಸ್ ಅಂದ್ರೇ ಹಾಗೆ, ನಾವು ಯಾವಾಗ ಒಂದು ಒಳ್ಳೆದ್ರ ಬಗ್ಗೆ ಒಂದು ಒಳ್ಳೊಳ್ಳೆ ರೀತಿ ಯೋಚನೆಗಳನ್ನೆಲ್ಲ ಮಾಡೋದು, ಆ ಯೋಜನೆಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಕಾರ್ಯರೂಪಕ್ಕೆಲ್ಲ ತರ್ತಾ ಹೋಗ್ತೀವಿ ಅಲ್ವಾ, ಅದೇ ರೀತಿ ಆ್ಯಕ್ಷನ್ ಮಾಡ್ಬೇಕನ್ಸುತ್ತೆ. ಅಂದರೆ ಏನಂತ, ನಾನು ಇಷ್ಟೆಲ್ಲ ಬರಿತಾ ಇದ್ದೀನಿ, ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ಸೊ ನನ್ನಲ್ಲೂ ಒಂದಷ್ಟು ಇನ್ನೂ ಪಾಸಿಟಿವ್ ಚೇಂಜ್ ಆಗಬೇಕಲ್ವಾ ಅಂತ ನಮ್ಮ ಮನಸ್ಸು ಇನ್ನೂ ಚೆನ್ನಾಗಿ ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ. ಸೊ ಯಾರು ಮನಸ್ಸು ಅವರ ದೇಹ ಅಂದರೆ ಯಾರ ಮನಸ್ಥಿತಿ, ದೈಹಿಕ ಸ್ಥಿತಿ ಪ್ರತಿಯೊಂದು ಅಷ್ಟೇ ಯಾರ್ದು ಆ್ಯಕ್ಟಿವೇಟ್ ಆಗಿರುತ್ತೆ ಪ್ರತಿ ಕ್ಷಣ ಅವ್ರ ಲೈಫಲ್ಲೆಲ್ಲ ನಿಜವಾಗ್ಲೂ ಸಬ್ಕಾನ್ಷಿಯಸ್ ಮೈಂಡು ಅದೇ ರೀತಿ ಆಗಂಗೆ ಅಟ್ರ್ಯಾಕ್ಟ್ ಆಗೋ ರೀತಿಯಲ್ಲೇ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಸೊ ಸಬ್ಕಾನ್ಷಿಯಸ್ ಮೈಂಡ್ ಒಂದ್ಸಲಿ ಈ ಥರ ಪಾಸಿಟಿವ್ ವೇನಲ್ಲೇ ಅಟ್ರ್ಯಾಕ್ಟ್ ಆಯಿತು ಅಂತ ಅಂದ್ಕೊಳ್ಳಿ, ಆ್ಯಕ್ಟಿವೇಟ್ ಆಯಿತು ಅಂತ ತಿಳ್ಕೊಳ್ಳಿ, ನಿಜವಾಗ್ಲೂ ಯೂನಿವರ್ಸ್ಗೆ ಕನೆಕ್ಟ್ ಆಗೋದಕ್ಕೆ ತುಂಬ ಚೆನ್ನಾಗಿ ಒಂದು ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಅಫ್ರಿಮೇಷನ್ನು, manifestation ಈ ರೀತಿ ಒಂದು ಒಳ್ಳೊಳ್ಳೆ ಪದಗಳ ಮುಖಾಂತರ, ಭಾವನೆಗಳ ಮುಖಾಂತರ, ನಮ್ಮ ಬರಹದ ಮುಖಾಂತರ ಈ ರೀತಿ ನಾವು ಯಾವಾಗಲೂ ಲೈಫಲ್ಲಿ ಮಾಡ್ತಾಯಿದ್ರೆ ಇವತ್ತಲ್ಲ ನಾಳೆ ನಿಜವಾಗ್ಲೂ ನಾವು ಏನೇನು ಅಂದ್ಕೊಂಡು manifestation ಎಲ್ಲ ಮಾಡ್ತಾ ಇರ್ತೀವಿ, 100% ಸಕ್ಸಸ್ ಆಗೇ ಆಗುತ್ತೆ. ಯಾಕಂದರೆ ನಾನು ಸುಮಾರು ಮಾಡಿದ್ದೀನಿ, ಒಂದು ಎರಡು manifestation ಅಲ್ಲ, ಸಾಕಷ್ಟು ಮಾಡಿದ್ದೀನಿ. ಅದೆಲ್ಲ ನಾನು ಕೂಡ ಸುಮಾರು ವೀಡಿಯೋಗಳೆಲ್ಲ ನಿಮ್ಮ ಹತ್ರ ಆಲ್ರೆಡಿ ನಾನು ಶೇರ್ ಕೂಡ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ವರ್ಕ್ ಆಗುತ್ತೆ, ನಂಬಿಕೆ ಇಡಿ. ಅದೇ ರೀತಿ ನಿಮ್ಮ ಕಡೆಯಿಂದನೂ ಒಂದಷ್ಟು ಎಫರ್ಟ್ ಹಾಕಿ, ಜೊತೆಯಲ್ಲಿ ಯೂನಿವರ್ಸ್ದು ಎನರ್ಜಿ ಕೂಡ ಕನೆಕ್ಟ್ ಆಗಿ ಈ ರೀತಿ ಪಾಸಿಟಿವ್ ಆಗಿ ನನ್ನ ಲೈಫಲ್ಲಿ ನಾನು ನಿಜವಾಗ್ಲೂ ಈ ರೀತಿ ಇಂಪ್ರೂವ್ಮೆಂಟ್ ಆಗೇ ಆಗ್ತೀನಿ. ಯಾಕಂದರೆ ಇದು ನನ್ನ ಲೈಫಿಗೆ ನಾನೇ ಡಿಸಿಷನ್ ತಗೋಬೇಕು ಅಲ್ವಾ. ಹಾಗಾಗಿ ನನ್ನ ಲೈಫಿಗೆ ನಾನೇ ಜವಾಬ್ದಾರಿ. ನನ್ನ ಜೀವನದಲ್ಲಿ ನನ್ನ ಆಸೆಗಳನ್ನ ಅಥವಾ ಕನಸುಗಳನ್ನ ಕಟ್ಟಬೇಕು ಅಂದರೆ ನನ್ನ ಕಡೆಯಿಂದನೂ ಆಗಬೇಕು, ಜೊತೆಯಲ್ಲಿ ದೈವಶಕ್ತಿ ಕೂಡ ಇರಬೇಕು. ಆ ಒಂದು ಶಕ್ತಿಯನ್ನು ತುಂಬುವಂತಹ ಒಂದು ಒಳ್ಳೆ ರೀತಿ ಆಶೀರ್ವಾದ ಇರೋದು ಯೂನಿವರ್ಸ್ಗೆ ಅಲ್ವಾ? ಹಾಗಾಗಿ ಏನೇ ಒಂದು manifestation ಮಾಡಬೇಕಾದ್ರೂ ಈ ರೀತಿ ಒಂದು ನಂಬಿಕೆ ಇಟ್ಕೋಬೇಕು, ಮೈಂಡ್ಸೆಟ್ ಇಟ್ಕೊಬೇಕು. ನಮ್ಮ ಆ್ಯಕ್ಷನ್ ಜೊತೆಗೆ ಆ ರೀತಿ ಒಂದು ಒಳ್ಳೆ ಪಾಸಿಟಿವ್ ಫೀಲಿಂಗು ಎರಡು ಸೇರಿದ್ರೇ ಏನೇ ಒಂದು manifestation ಆದ್ರೂ ನಿಜವಾಗ್ಲೂ ಸಕ್ಸಸ್ಫುಲ್ಲಾಗಿ ವರ್ಕ್ ಆಗುತ್ತೆ. I hope ತಮ್ಮೆಲ್ರಿಗೂ ಈ ಒಂದು ಮಾಹಿತಿ ಇಷ್ಟ ಆಗಿದೆ. ಈ 11 11 manifestation ಯಾವ ರೀತಿ ಮಾಡಬೇಕಂತ ತಿಳಿದಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಈ ಒಂದು ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching.